ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆಗೆ ಬಾರದ ಕ್ಷೇತ್ರ ಶಿಕ್ಷಣಾಧಿಕಾರಿ, ಕನ್ನಡ ಶಾಲೆಗಳ ಸ್ಥಿತಿಗತಿಯನ್ನು ಆಲಿಸದೇ ಇರುವ ಅಧಿಕಾರಿಗಳಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಸಂದರ್ಭದಲ್ಲಿ ಮೈದಾನದಲ್ಲಿಯೇ ತರಾಟೆ ತೆಗೆದುಕೊಂಡಂತಹ ಕರ್ನಾಟಕ ರಕ್ಷಣಾ ವೇದಿಕೆ. ಪ್ರತಿ ವರ್ಷದಂತೆ ಪ್ರಸ್ತುತ ವರ್ಷವೂ ಸಹ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಅಂಗವಾಗಿ ಪೂರ್ವಭಾವಿ ಸಭೆಯನ್ನು ಸಂಬಂಧಪಟ್ಟ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಗರಸಭೆಯ ಪೌರಾಯುಕ್ತರು ಹಾಗೂ ಇನ್ನಿತರ ಇಲಾಖೆಯ ಅಧಿಕಾರಿಗಳು ಸಭೆಗೆ ಬಂದು ಸಂಘಟನೆಗಳ ಸಲಹೆ ಸೂಚನೆಗಳನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಂಗಾವತಿ ಇವರು ಮಾತ್ರ ಸದರಿ ಸಭೆ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ನವೆಂಬರ್ ಒಂದು ಹಾಗೂ ಇನ್ನಿತರ ಸ್ವಾತಂತ್ರ್ಯೋತ್ಸವದ ಯೋಧರ ಸಭೆಗೆ ಹಾಜರಾಗದೆ ಅವರ ಬದಲಾಗಿ ಕಚೇರಿಯ ಕೆಳಹಂತದ ಅಧಿಕಾರಿಗಳನ್ನು ಕಳುಹಿಸಿರುತ್ತಾರೆ. ಇದು ಅವರ ದರ್ಪವನ್ನ ಎತ್ತಿ ತೋರಿಸುತ್ತಿದೆ. ಇದನ್ನು ಗಮನಿಸಿದಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರಾದ ಪಂಪಣ್ಣ ನಾಯಕ್ ಇವರು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಂದು ಮೈದಾನದಲ್ಲಿಯೇ ಸದರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಂತಹ ಘಟನೆ ನಡೆಯಿತು. ಜಿಲ್ಲಾಧ್ಯಕ್ಷರು ಸದರಿ ಅಧಿಕಾರಿಗಳಿಗೆ ನೀವುಗಳು ಕೇವಲ ಧ್ವಜಾರೋಹಣಕ್ಕೆ ಮಾತ್ರ ಹಾಜರಾಗುತ್ತೀರಿ, ಆದರೆ ಪೂರ್ವಭಾವಿ ಸಭೆಗೆ ಮಾತ್ರ ಗೈರ್ಹಾಜರಾಗುತ್ತೀರಿ ಎಂದು ತರಾಟೆಗೆ ತೆಗೆದುಕೊಂಡು ಪ್ರಶ್ನೆಯನ್ನ ಮಾಡಿದರೆ ಸದರಿ ಅಧಿಕಾರಿಯು ದರ್ಪದಿಂದ ಬೇಜವಾಬ್ದಾರಿತನದಿಂದ ಹಾರಿಕೆ ಉತ್ತರವನ್ನ ನೀಡುತ್ತಾ, ನನಗೆ ಹಲವಾರು ಕೆಲಸಗಳು ಇರುತ್ತವೆ, ನೀವು ಏನು ಮಾಡುತ್ತೀರಿ? ಶಾಸಕರಿಗೆ, ಸಚಿವರಿಗೆ, ಶಿಕ್ಷಣ ಮಂತ್ರಿಗಳಿಗೆ ಹೇಳುತ್ತೀರಾ? ಹೇಳಿಕೊಳ್ಳಿ ಎಂದು ದರ್ಪದ ಮಾತುಗಳನ್ನು ಆಡಿದ್ದಾರೆ ಎಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದರು. ಇವರುಗಳು ಗಂಗಾವತಿ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿನ ಕನ್ನಡ ಶಾಲೆಯ ಸ್ಥಿತಿಗತಿಯ ಕುರಿತು ಒಂದು ಬಾರಿಯೂ ಭೇಟಿಯನ್ನ ನೀಡದೆ, ಪರಿಶೀಲಿಸದೆ, ಇದರ ಕುರಿತು ಕೇಳಲು ಕಾರ್ಯಾಲಯಕ್ಕೆ ಹೋದರೂ ಸಹ ಇವರು ಕಾರ್ಯಾಲಯದಲ್ಲಿ ಇರುವುದಿಲ್ಲ ಮತ್ತು ಪ್ರತಿಯೊಂದು ನಾಡ ಹಬ್ಬ, ಸ್ವಾತಂತ್ರ್ಯ ದಿನಾಚರಣೆಯಂದು ಶಾಲಾ ಮಕ್ಕಳು ತಿಂಗಳಾನುಗಟ್ಟಲೆ ಶಾಲೆಯಲ್ಲಿ ನಾಡಗೀತೆ, ರಾಷ್ಟ್ರಗೀತೆಗಳಿಗೆ ತರಬೇತಿ, ತಾಲೂಕಾ ಮೈದಾನದಲ್ಲಿ ನೃತ್ಯ ಮಾಡಿ ವಿಜೇತ ಹೊಂದಿದ ಮಕ್ಕಳನ್ನು ಪ್ರೋತ್ಸಾಹಿಸುವಂತಹ ಸೂಕ್ತವಾದ ಬಹುಮಾನಗಳನ್ನು ಸಹ ವಿತರಿಸುವುದಿಲ್ಲ. ಕೇವಲ ಕಾಟಾಚಾರದ ನೆನಪಿನ ಕಾಣಿಕೆಯನ್ನ ನೀಡಿ ಕೈ ತೊಳೆದುಕೊಳ್ಳುತ್ತಾರೆ. ಮೈದಾನದಲ್ಲಿ ಮಳೆ ಬಂದು ನೀರು ನಿಂತರೂ ಸಹ ಸಂಬಂಧಪಟ್ಟ ಅಂತಹ ಅಧಿಕಾರಿಗಳು ಅಲ್ಲಿ ಮಣ್ಣನ್ನು ಹಾಕದೆ, ಸ್ವಚ್ಛತೆಯನ್ನ ಮಾಡದೆ ನೀರಿನಲ್ಲಿಯೇ ಮಕ್ಕಳಿಗೆ ನೃತ್ಯವನ್ನ ಮಾಡಿಸುತ್ತಾರೆ.
ಈ ವಿಚಾರವಾಗಿ ಮಾನ್ಯ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಶಾಸಕರ ಗಮನಕ್ಕೆ ತಂದಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮವನ್ನು ಜರುಗಿಸುವುದಾಗಿ ಭರವಸೆಯನ್ನ ನೀಡಿರುತ್ತಾರೆ. ಸದರಿ ಕ್ಷೇತ್ರ ಶಿಕ್ಷಣಾಧಿಕಾರಿಯ ವಿರುದ್ಧ ಶಿಕ್ಷಣ ಮಂತ್ರಿಗೆ ಹಾಗೂ ಕೊಪ್ಪಳ ಉಸ್ತುವಾರಿ ಮಂತ್ರಿಯವರಿಗೆ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ದೂರು ನೀಡಲಾಗುವುದು ಎಂದು ಈ ಸಂದರ್ಭದಲ್ಲಿ ಪತ್ರಿಕೆಯ ಮೂಲಕ ತಿಳಿಸಿದರು. ಇದೇ ರೀತಿಯಾಗಿ ಇವರು ಬೇಜವಾಬ್ದಾರಿತನದಿಂದ ಹೇಳಿಕೆಯನ್ನ ಕೊಟ್ಟು ಮುಂದುವರೆದರೆ ನಮ್ಮ ಸಂಘಟನೆಯಿಂದ ಕಚೇರಿಯ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.